ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ T R G education ಚಾನೆಲ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿಯಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಗುಣವಾಚಕಗಳ ಎರಡು ಅಂಕಗಳ ಪ್ರಶ್ನೆಗಳನ್ನು ನಿಮಗೆ ಪರೀಕ್ಷೆಯಲ್ಲಿ ಕೊಡ್ತಾನೆ. ಈ ಎರಡು ಅಂಕಗಳನ್ನು ನಾವು ಯಾವ ರೀತಿ ಗಿಟ್ಟಿಸ್ಕೊಳ್ಬೇಕು, ಗುಣವಾಚಕ ಅಂದರೆ ಏನು, ಗುಣವಾಚಕಗಳನ್ನು ಹೆಂಗೆ ಗುರುತಿಸಬೇಕು ಅನ್ನುವಂಥದ್ದನ್ನು ನಾವು ನೋಡಬೇಕಾಗ್ತದೆ. ಗುಣವಾಚಕ ಅಂತಂದರೆ ಏನು? ಕಂಪಲ್ಸರಿ ಪರೀಕ್ಷೆಯಲ್ಲಿ ಎರಡು ಅಂಕಗಳು ನಿಮಗೆ ಬರ್ತವೆ, ಯಾವುದೇ ಕಾರಣಕ್ಕಾಗಿ ಮಿಸ್ ಮಾಡ್ಕೊಳ್ಬೇಡಿ ಎರಡು ಅಂಕಗಳನ್ನು ವಿದ್ಯಾರ್ಥಿಗಳೇ. ಮೊದಲು ಗುಣವಾಚಕ ಅಂದರೆ ಏನು ಒಂದು ಸ್ವಲ್ಪ ತಿಳ್ಕೊಂಡ ನಂತರ ಗುಣವಾಚಕಗಳನ್ನು ಹೆಂಗೆ ಗುರುತಿಸ್ಬೇಕು ಅನ್ನುವಂಥದ್ದನ್ನು ಗುರುತಾಗ್ತದೆ. ಗುಣವಾಚಕ ಅಂತಂದರೆ ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಿಗೆ ಗುಣವಾಚಕ ಅಂತ ಕರೀತಾರೆ. ಈಗ ಉದಾಹರಣೆ ನಾವು ನೋಡಬೇಕಾದ್ರೆ ಕರಿದು, ಬಿಳಿದು, ಒಳ್ಳೆಯ, ದೊಡ್ಡ, ಹಿರಿದು, ಎಳೆದು, ಕಪ್ಪು, ಸುಂದರ ಮೊದಲಾದ ವಿಶೇಷಣಗಳೆಲ್ಲ ಯಾವುದನ್ನು ಕುರಿತು ನಾವು ಹೇಳ್ತೀವಲ್ಲ ಅವು ವಿಶೇಷಗಳು. ಅಂದರೆ ಅರ್ಥ ಏನಾಗ್ತದಪ್ಪ ಅಂತಂದರೆ ಒಂದು ವಸ್ತುವಿನ ಗುಣ ಆಗಿರ್ಬೋದು, ರೀತಿ ಆಗಿರ್ಬೋದು, ಸ್ವಭಾವಗಳನ್ನು ತಿಳಿಸುವಂಥದ್ದೇ ಗುಣವಾಚಕ ಅಂತ ಗುರುತಿಸ್ತೀವಿ. ಇಲ್ಲಿ ಏನಪ್ಪ ಅಂತಂದರೆ ಪರೀಕ್ಷಾ ದೃಷ್ಟಿಯಿಂದ ಇಲ್ಲಿ ಅಭ್ಯಾಸಕ್ಕಾಗಿ ನೀವು ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಆ ಉದಾಹರಣೆಗಳನ್ನು ಬಿಡಿಸಿದಾಗ ನಿಮ್ಗೆ ಎರಡು ಅಂಕಗಳು ಗಿಟ್ಟಿಸ್ಕೊಳ್ಳೋಕೆ ಸಾಧ್ಯ ಆಗ್ತದ. ಅದಕ್ಕಾಗಿ ವಿದ್ಯಾರ್ಥಿಗಳೇ ಒಂದೊಂದು ಉದಾಹರಣೆಗಳನ್ನ ನಾವು ನೋಡ್ಕೋತಾ ಹೋದಂಗೆ ನಿಮಗೆ ಗುಣ ಅಂದರೆ ಏನು, ಗುಣವಾಚಕ ಅಂದರೆ ಏನು ಅಂತ ಗುರುತಾಗ್ತದ. ಇಲ್ಲಿ ವಕ್ರ ಪದ್ಮ ಅಂತಿದೆ, ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾನೆ. ವಕ್ರ ಪದ್ಮ ಅನ್ನುವಂಥ ಒಂದು ಪದದ ಗುಣ ಏನಪ್ಪಾ ಅಂತಂದರೆ ಇಲ್ಲಿ ಪದ್ಮ ಅಂತ ನಾವು ಗುರುತಿಸ್ತೀವಿ. ನೋಡಿ, ಎರಡು ಅಂಕಗಳು, ಎರಡು ಬಿಡಿಸಿದಾಗ ಎರಡು ಅಂಕಗಳು ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪೊಲ್ಲ ವಾರ್ತೆ, ಪೊಲ್ಲ ಅಂದರೆ ಸುಳ್ಳು, ಸುಳ್ಳು ವಾರ್ತೆ. ವಾರ್ತೆ ಹೆಂಗೆ ಕೂಡಿದೆ? ಪೊಲ್ಲದಿಂದ ಕೂಡಿದೆ ಅಂದರೆ ಸುಳ್ಳು. ಇಲ್ಲಿ ಗುಣ ಏನು ತೋರಿಸ್ಕೊಳ್ಳುತ್ತದ? ಪೊಲ್ಲ ಅಂತ ಅರ್ಥ. ಮಂಗಳಲಿಂಗ, ಮಂಗಳಲಿಂಗ ಅಂದಾಗ ಲಿಂಗ ಹೆಂಗದ? ಮಂಗಳ ಅಂತ ಅರ್ಥ. ಅಂದರೆ ಅದ್ರ ಗುಣವನ್ನು ತೋರಿಸ್ಕೊಳ್ಳುತ್ತದ. ಹಾಗಾಗಿ ಮಂಗಳ ಅನ್ನುವಂಥದ್ದು ಗುಣ. ಲಘು ವರ್ತನ, ವರ್ತನೆ ಹೆಂಗಿದೆ ಅಂತಂದಾಗ ಲಘುದಿಂದ ಕೂಡಿದೆ. ಲಘು ಅಂದರೆ ಹ್ರಸ್ವ, ಲಘು ಅಂದರೆ ಚಿಕ್ಕದ್ದು ಅಂತ ಅರ್ಥ. ಇಲ್ಲಿ ಗುಣ ಯಾವ ತೋರಿಸ್ಕೊಳ್ಳುತ್ತದ? ಲಘು ಅಂತ. ಘೋರ ಪಾತಕಿ, ಪಾತಕಿ ಹೆಂಗದಳ? ಘೋರ ಅದಳ. ಘೋರ ಅನ್ನುವಂಥದ್ದು ಇಲ್ಲಿ ಗುಣ ತೋರಿಸ್ಕೊಳ್ಳುತ್ತದ. ನೋಡಿ, ಪರೀಕ್ಷೆಯಲ್ಲಿ ಮೂರು ಕೊಟ್ಟಿರ್ತಾರೆ, ಮೂರು ಪದಗಳನ್ನು ಕೊಟ್ಟಿರ್ತಾರೆ. ಮೂರು ಪದಗಳಲ್ಲಿ ಎರಡು ಪದಗಳನ್ನು ಗುರುತಿಸಿದ್ರೆ ಎರಡು ಅಂಕಗಳು ನೀವು ಗಿಟ್ಟಿಸ್ಕೊಳ್ಬಹುದು. ಅದಕ್ಕಾಗಿ ಪ್ರತಿಯೊಂದು ಪದಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕು.
ಘೋರತರ ವಿಷ ಅಂದಾಗ ಇಲ್ಲಿ ಘೋರತರ ವಿಷಯ ಅಂದಾಗ ವಿಷ ಹೆಂಗದ? ಘೋರತರದ, ಅದಕ್ಕಾಗಿ ಇದು ಗುಣ ಘೋರತರ ಅಂತ. ಕುಜನರು, ಕುಜನರು ಅಂದ್ರೆ ಕೆಟ್ಟ ಜನರು ಅಂತ ಅರ್ಥ. ಇಲ್ಲಿ ಜನ ಹೆಂಗದರ? ಕೂ ಕುಜ ಅಂತದರ, ಅದಕ್ಕಾಗಿ ಇಲ್ಲಿ ಕೂ ಅಥವಾ ಕುಜ ಅಂತ ಹಾಕಬೇಕು. ಕಲಿ ಭೀಮ, ಭೀಮ ಹೆಂಗಿದಾನ? ಕಲಿಯಾಗಿದ್ದಾನೆ. ಕಲಿ ಭೀಮ, ಮಿಡುಕುಳ್ಳ ಗಂಡ ಅಂತ ಕರೀತಾಳಲ್ಲಿ ದ್ರೌಪದಿ. ಅಪ್ರತಿಮ ಮಲ್ಲ, ಅಪ್ರತಿಮ ಮಲ್ಲ ಅಂತಂದಾಗ ಇಲ್ಲಿ ಮಲ್ಲ ಹೆಂಗದಾನಂದ್ರೆ ಅಪ್ರತಿಮತೆಯಿಂದ ಕೂಡಿದಾನೆ, ಅದಕ್ಕಾಗಿ ಗುಣ ಅಪ್ರತಿಮ ಅಂತ ಕರಿತೀವಿ. ನಸು ಮಿಸುಕು, ನಸು ಮಿಸುಕು ಅಂದಾಗ ಇಲ್ಲಿ ಮಿಸುಕು ಅನ್ನುವಂಥದ್ದೆಲ್ಲ ಹೆಂಗಾಗ್ತದೆ? ನಸು ಮಿಸುಕು ಅಂದಾಗ ಇಲ್ಲಿ ಗುಣ ನಸು ಆಗ್ತದ. ಮರಿ ಗೂಗೆ, ಇದ್ರ ಗುಣ ಹೆಂಗ? ಗೂಗೆ ಗುಣ ಹೆಂಗದ ರೀ? ಮರಿಯಿಂದ ಕೂಡಿದೆ, ಅದಕ್ಕಾಗಿ ಇಲ್ಲಿ ಗುಣ ಆಗ್ತದ. ಕಡು ಪಾಪ, ಪಾಪ ಹೆಂಗದ? ಕಡು, ಕಡುದಿಂದ ಕೂಡಿದೆ ಗುಣ. ಹೆಮ್ಮರ, ಹಿರಿದಾದ ಮರ, ಹಿರಿದು ಅಂದರೆ ದೊಡ್ಡದು, ಅದರ ಗುಣ ಹೆಂಗದ? ಹಿರಿದು. ದುರ್ಗಂಧ, ದುರ್ಗಂಧ ಅಂತಂದರೆ ದುರ್, ದುರ್ ಅಂತಂದರೆ ಕೆಟ್ಟದ್ದು, ಕೆಟ್ಟದ್ದು ಅನ್ನುವಂಥದ್ದು ಇಲ್ಲಿ ಗುಣ ತೋರಿಸ್ಕೊಳ್ತದ. ಗಂಧ ಹೆಂಗದ? ದುರ್ಲಿಂದ ಕೂಡಿದೆ. ಭಿನ್ನಾಣದ ಮಾತು ಹೆಂಗ, ಮಾತು ಹೆಂಗೆ ಕೂಡ್ಕೊಂಡಿದೆ? ಭಿನ್ನಾಣದಿಂದ ಕೂಡ್ಕೊಂಡಿದೆ, ಅದಕ್ಕಾಗಿ ಅದರ ಗುಣ ಎಂಥದ್ದು? ಭಿನ್ನಾಣ. ದುರ್ಜನ, ದುರ್ಜನ, ದುರ್ ಅಂದರೆ ಕೆಟ್ಟದ್ದು, ಜನ ಅಂದರೆ ಜನ, ಇಲ್ಲಿ ಕೆಟ್ಟ ಜನ ಅಂತ ಅರ್ಥ ಆಗ್ತದ. ಇಲ್ಲಿ ಜನ ಹೆಂಗಾರ? ದುರ್ ಅಂದರೆ ಕೆಟ್ಟ ಅಂತ ಅರ್ಥ. ಬಂಗಾರದ ಬಳೆ, ಬಳೆ ಹೆಂಗದ? ಬಂಗಾರದಿಂದ ಕೂಡಿದೆ, ಇದ್ರ ಗುಣ ಬಂಗಾರ. ಸುಣ್ಣದ ಹರಳು, ಸುಣ್ಣದ ಹರಳು ಅಂದಾಗ ಇಲ್ಲಿ ಗುಣ ಏನಾಗ್ತದೆ? ಸುಣ್ಣ ಅಂತ. ಹರಳು ಹೆಂಗಿದೆ? ಸುಣ್ಣದಿಂದ ಕೂಡ್ಕೊಂಡಿದೆ. ಬೆಳಕಿನ ಬಿತ್ತ ಗುಣ ಬೆಳಕಿನ ಅನ್ನುವಂಥದ್ದು ಗುಣ ಆಗ್ತದ. ಎಡಗಣ್ಣು, ಗಣ್ಣು ಹೆಂಗದ? ಎಡದಿಂದ ಕೂಡಿದ ಗುಣ ಆಗ್ತದ. ಹಿತವಚನ, ವಚನ ಹೆಂಗದ ಅಂದರೆ ಹಿತದಿಂದ, ಹಿತವಚನ. ದೊಡ್ಡ ಗಂಟಲು, ಗಂಟ್ಲು ಹೆಂಗೆ ಕೂಡ್ಕೊಂಡಿದೆ? ದೊಡ್ಡದಿಂದ ಕೂಡ್ಕೊಂಡಿದೆ, ಹೀಗಾಗಿ ದೊಡ್ಡ ಗಂಟಲು ಇಲ್ಲಿ ಗುಣ ತೋರಿಸ್ಕೊಳ್ಳುತ್ತೆ. ಮುಗ್ಧ ಜೀವಿ, ಒಂದು ಪದವನ್ನು ಕೊಟ್ಟಿರ್ತಾನೆ, ಅದರ ಗುಣವನ್ನು ಸೂಚಿಸಬೇಕು. ಜೀವಿ ಹೆಂಗದನ? ಮುಗ್ಧವಾಗಿದ್ದಾನೆ, ಅದಕ್ಕಾಗಿ ಅದರ ಗುಣ. ಮಿಂಚಿನಂಥ ವ್ಯಕ್ತಿ, ವ್ಯಕ್ತಿ ಹೆಂಗದನ? ಮಿಂಚಿನಂಥ ವ್ಯಕ್ತಿ ಅದನ, ಅದಕ್ಕಾಗಿ ಇಲ್ಲಿ ಗುಣವನ್ನು ಸೂಚಿಸ್ತೇವೆ. ದಯಾ ಮೃತ್ಯು, ಮೃತ್ಯು ಹೆಂಗಿದೆ? ದಯದಿಂದ ಮೃತ್ಯು ಆಗಿದೆ, ಅದಕ್ಕಾಗಿ ಇದು ದಯಾ ಮೃತ್ಯು ಗುಣವನ್ನು ಸೂಚಿಸುತ್ತೆ. ದೂರದೃಷ್ಟಿ, ದೃಷ್ಟಿ ಹೆಂಗದಂತಂದ್ರೆ ದೂರದಿಂದ ದೃಷ್ಟಿ ಅದ, ದೂರ ದೃಷ್ಟಿ, ಅದಕ್ಕಾಗಿ ಇದರ ಗುಣ ದೂರ ಅಂತ ಗುರುತಿಸ್ತೀವಿ. ಒಳನೋಟ, ನೋಟ ಹೆಂಗದ? ಒಳದಿಂದ ಕೂಡಿದೆ, ಅದಕ್ಕಾಗಿ ಇದರದ್ದು ಗುಣ ಏನು? ಒಳ ಅಂತ ಗುರುತಿಸ್ತೀವಿ. ಕಿರುಹಾದಿ, ಕಿರುಹಾದಿ ಅಂದಾಗ ಹಾದಿ ಹೆಂಗದ ರೀ? ಕಿರು ಅಂದರೆ ಸಣ್ಣದು ಅಂತ ಅರ್ಥ ಗುರುತಿಸ್ತದ. ಹೀಗಾಗಿ ನಾವೆಲ್ಲ ಏನು ಮಾಡ್ತೀವಪ್ಪ ಅಂತಂದರೆ ಕಿರುಹಾದಿ, ಕಿರು ಅಂತ ಗುಣವನ್ನು ಸೂಚಿಸುತ್ತೆ. ಹಸಿರು ಕಂಬಳಿ ಬಹಳಷ್ಟು ಇಂಪಾರ್ಟೆಂಟ್ ರೀ. ಹಸಿರು ಕಂಬಳಿ, ಕಂಬಳಿ ಹೆಂಗದ? ಹಸಿರು ಬಣ್ಣದಿಂದ ಕೂಡಿದೆ, ಹಾಗಾಗಿದು ಹಸಿರು ಅನ್ನುವಂಥದ್ದನ್ನು ಗುಣ ತೋರಿಸುತ್ತೆ. ಸಣ್ಣ ಕುರುಡು, ಕುರುಡು ಹೆಂಗದ? ಸಣ್ಣದ. ಹಾಡು ಹಕ್ಕಿ, ಹಕ್ಕಿ ಹೆಂಗದ? ಹಾಡು, ಅದರ ಗುಣ ಹಾಡ್ತದೆ, ಅದರ ಗುಣ. ನೀರಿದೆ ರೀ, ಶುದ್ಧ ನೀರದ, ನೀರು ಹೆಂಗದ? ಶುದ್ಧದ. ಕೆಳ ಹೊಟ್ಟೆ, ಹೊಟ್ಟೆ ಹೆಂಗದ? ಕೆಳ ಗುಣ ತೋರಿಸ್ಕೊಡ್ತಾ ಇದೆ. ಸಣ್ಣ ಮಕ್ಕಳು, ಮಕ್ಕಳು ಹೆಂಗದಾರ? ಸಣ್ಣದರ, ಅದರ ಗುಣವನ್ನು ತೋರಿಸ್ಕೊಡ್ತಾ ಇದೆ, ಅದಕ್ಕಾಗಿ ಸಣ್ಣ. ಮಲ್ತಾಯಿ, ತಾಯಿ ಹೆಂಗದಳ? ಮಲ, ಅದು ಗುಣ ತೋರಿಸ್ಕೊಡ್ತಾ ಇದೆ, ಹೀಗಾಗಿ ಮಲ. ದುರ್ದೈವ, ದೈವ ಹೆಂಗದಂದ್ರೆ ದುರ್ದೈವ, ದುರ್ರದ, ಅದಕ್ಕಾಗಿ ಇಲ್ಲಿ ಗುಣವನ್ನು ತೋರಿಸ್ಕೊಡ್ತಾ ಇದೆ. ಹೀಗೆ ಸ್ವಲ್ಪ ಗಮನವಿಟ್ಟು ನೋಡಿದಾಗ ನಿಮಗೆ ಎರಡು ಅಂಕಗಳು ಪಡ್ಕೊಳ್ಬೋದು. ನಂತರದಲ್ಲಿ ಹಡೆದವ್ವ, ಹಡೆದವ್ವ, ಅವ್ವ ಹೆಂಗದಳ? ಹಡೆದ ಅಂತ ಅರ್ಥ ಗುಣ ತೋರಿಸ್ಕೊಳ್ಳುತ್ತದೆ. ರಸಬಳ್ಳಿ, ಬಳ್ಳಿ ಹೆಂಗಿದೆ ರೀ? ರಸದಿಂದ ಕೂಡಿದೆ, ರಸಬಳ್ಳಿ ಗುಣ ತೋರಿಸ್ಕೊಡ್ತಾ ಇದೆ. ಎಳೆ ನಗೆಯ, ನಗೆ ಹೆಂಗಿದೆ? ಎಳೆ, ಎಳೆ ನಗೆ ಇದೆ, ಅದಕ್ಕಾಗಿ ಇದು ಗುಣ ತೋರಿಸ್ಕೊಡ್ತಾ ಇದೆ. ಹುಸಿ ನಿದ್ದೆ, ನಿದ್ದೆ ಹೆಂಗಿದೆ? ಹುಸಿ ಇದೆ, ಅದಕ್ಕಾಗಿ ಗುಣ ತೋರಿಸ್ಕೊಡ್ತಾ ಇದೆ. ತುಂಬಿ ಬಾಳು, ಬಾಳು ಹೆಂಗಿರಬೇಕು? ತುಂಬಿ ಇರಬೇಕು. ದರ ಬಂದರೆ ಹೇಳ್ತಾರಲ್ಲ, ಯೌವನದ ಸಮಯದಲ್ಲಿ ತುಂಬ ತುಂಬಿ ಬಾಳನ್ನು ಸವಿಬೇಕು ಅಂತ. ತುಂಬಿ ಬಾಳು ಅಂದರೆ ತುಂಬಿ ಅನ್ನುವಂಥ ಗುಣವನ್ನು ಸೂಚಿಸುತ್ತೆ. ಅವಸರದ ಹೆಜ್ಜೆ, ಹೆಜ್ಜೆ ಹಾಕ್ತಾ ಇದ್ದಾರೆ, ಎಂಥ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ? ಅವಸರದ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ, ಅದು ಗುಣ. ಮಣ ಆಯಾಸ, ಆಯಾಸ ಹೆಂಗದರಿ? ಮಣದಿಂದ ಕೂಡಿರುವಂಥ ಆಯಾಸ. ಮಂಕಾದ ಮಡದಿ, ಮಡದಿ ಅದಳ, ಹೆಂಗದಳ ಅಂದರೆ ಮಂಕಾದ ರೀತಿಯಲ್ಲಿ ಅದಳ, ಅದು ಗುಣವನ್ನು ಸೂಚಿಸ್ತಾ ಇದೆ, ಹೀಗಾಗಿ ಅದು ಗುಣವನ್ನು ಸೂಚಿಸ್ತಾ ಇದೆ. ಕೊರೆವ ಕೂಳು, ಕೂಳು ಹೆಂಗದ? ಕೊರೆವ ಗುಣ ತೋರಿಸ್ತಾ ಇದೆ. ಹಾಸುಗೊಂಬೆ ಬಹಳಷ್ಟು ಇಂಪಾರ್ಟೆಂಟ್ ರೀ, ಭಾಳಷ್ಟು ಇಂಪಾರ್ಟೆಂಟು, ಈ ಸಲ ಪರೀಕ್ಷೆಯಲ್ಲಿ ಬರ್ಬೋದು. ಹಾಸುಗಂಬಿ, ಹಾಸು ಅನ್ನುವಂಥದ್ದು ಗುಣವನ್ನು ತೋರಿಸ್ತಾ ಇದೆ. ಬಲಿಷ್ಠ ಕೈಗಳು, ಕೈಗಳು ಹೆಂಗದವ? ಬಲಿಷ್ಠ ಅದವ. ಕಣ್ಣು ಬೆಳಕು, ಬೆಳಕು ಹೆಂಗದ? ಕಣ್ಣಿನ ಬೆಳಕದ ಗುಣವನ್ನು ತೋರಿಸ್ತಾ ಇದೆ. ಗಟ್ಟಿ ಪಾದ, ಪಾದ ಹೆಂಗದ? ಗಟ್ಟಿಯದ. ಉರಿಯುವ ಬತ್ತಿ, ಉರಿಯುವ ಬತ್ತಿ ಹೆಂಗಿದೆ ಅಂದರೆ ಉರಿಯುವ ಬತ್ತಿ ಹೆಂಗದ? ಉರಿತಾ ಇದೆ ಅಂತ ಗುಣ ತೋರಿಸ್ತಾ ಇದೆ. ಶ್ರೇಷ್ಠ ವಿಜ್ಞಾನಿ ಅಂದಾಗ ಶ್ರೇಷ್ಠ ಅನ್ನುವಂಥದ್ದು ಗುಣವನ್ನು ತೋರಿಸ್ತಾ ಇದೆ. ಉಜ್ವಲ ಭವಿಷ್ಯ, ಭವಿಷ್ಯ ಹೆಂಗದ? ಉಜ್ವಲ ಗುಣ ತೋರಿಸ್ತಾ ಇದೆ. ಅಪಸ್ವರ, ಸ್ವರ ಹೆಂಗದ? ಅಪದಿಂದ ಕೂಡಿದೆ. ಪರದೇಶಿ, ದೇಶಿ ಪರ ಅನ್ನುವಂಥದ್ದು ಗುಣ. ಬೆಳ್ಳಿ ಲೋಟ, ಲೋಟ ಹೆಂಗದ? ಬೆಳ್ಳಿಯಿಂದ ಕೂಡಿದೆ ಗುಣ. ಮರಿ ಮೀನು, ಮೀನು ಹೆಂಗದ? ಮರಿಯಾಗಿದೆ ಗುಣ. ಕೆನೆ ಹಾಲು, ಹಾಲು ಹೆಂಗಿದೆ? ಕೆನೆಯಿಂದ ಕೂಡಿದೆ, ಅದಕ್ಕಾಗಿ ಅದರ ಗುಣವನ್ನು ತೋರಿಸ್ತಾ ಇದೆ. ಸಮವಸ್ತ್ರ, ವಸ್ತ್ರ ಹೆಂಗದಂತಂದರೆ ಸಮ, ಇದನ್ನು ಗುಣ ತೋರಿಸ್ತಾ ಇದೆ.
ನಳಿನಾನನೆ ಬಹಳಷ್ಟು ಇಂಪಾರ್ಟೆಂಟು. ನಳಿನಾನನೆ ಇದರ ಗುಣ ನಳಿನ, ನಳಿನ ಅನ್ನುವಂಥದ್ದು ಗುಣವನ್ನು ತೋರಿಸ್ತಾ ಇದೆ. ಹೂಬಾಣ, ಬಾಣ ಹೆಂಗಿದೆ? ಹೂವಿನಿಂದ ಕೂಡ್ಕೊಂಡಿದೆ ಹೂಬಾಣ. ಒಳ್ಳೆಯ ಡಾಕ್ಟ್ರು, ಡಾಕ್ಟ್ರ್ ಹೆಂಗದಾರ? ಒಳ್ಳೆಯವರಾಗಿದ್ದಾರ, ಅದು ಗುಣವನ್ನು ತೋರಿಸ್ತಾ ಇದೆ. ಉಗ್ರಕೋಟೆ, ಉಗ್ರಕೋಟೆ ಅಂದಾಗ ಕೋಟೆ ಹೆಂಗದ? ಉಗ್ರವಾದ. ಉಗ್ರ ಅಂದಾಗ ಅಲ್ಲಿ ಏನಾಗ್ತದ? ಗುಣ ತೋರಿಸ್ತಾ ಇದೆ. ದೊಡ್ಡ ಮರ, ಮರ ಹೆಂಗದ? ದೊಡ್ಡದದ, ಗುಣ ತೋರಿಸ್ತಾ ಇದೆ. ಕ್ರೂರ ಕರ್ಮ, ಕರ್ಮ ಅಂದರೆ ಕೆಲಸ, ಕೆಲಸ ಹೆಂಗದ ರೀ? ಕ್ರೂರದ, ಅದಕ್ಕಾಗಿ ಇಲ್ಲಿ ಗುಣವನ್ನು ತೋರಿಸ್ತಾ ಇದೆ. ಈ ರೀತಿಯಾಗಿ ನಾವೇನು ಮಾಡ್ತೀವಿ ವಿದ್ಯಾರ್ಥಿಗಳೇ, ಪ್ರತಿಯೊಂದು ಪದವನ್ನು ಎರಡು ಪದಗಳಿಗೆ ನೀವು ಅರ್ಥವನ್ನು ಬರೀಬೇಕು, ಗುಣವನ್ನು ಸೂಚಿಸಬೇಕು. ಆವಾಗ ಏನಾಗ್ತದೆ, ನಿಮ್ಗೆ ಎರಡು ಅಂಕಗಳನ್ನು ಗಿಟ್ಟಿಸ್ಕೊಳ್ಳೋಕೆ ಸಾಧ್ಯ ಆಗ್ತದಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.